ಇನ್ನು ನಟ ಜಗ್ಗೇಶ್ ಅವರು ಬಗ್ಗೆ ಬರ್ತಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಅದು ನಿಜಕ್ಕೂ ಇದೊಂದು ರೀತಿ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಚಿತ್ರರಂಗಕ್ಕೆ ಮೇಲಿನ ಮೇಲೆ ಆಘಾತಗಳಾಗ್ತದೆ. ಇದೇ ಸಂದರ್ಭದಲ್ಲಿ ನಟ ಜಗ್ಗೇಶ್ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಏನು ಸುದ್ದಿ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸಾಕಷ್ಟು ಹೆಸರು ಮಾಡಿದಂಥ ಪ್ರಖ್ಯಾತ ನಟ, ಈಗ ಹಿರಿಯ ನಟ ಜಗ್ಗೇಶ್ ಮುಕಟೆ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಫೇಮಸ್ ಸೀರಿಯಲ್ಗಳನ್ನು ಮಾಡಿ ಅದರಲ್ಲಿ ಗಣಪತಿ ಪಾತ್ರವನ್ನೇ ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತ ಹೇಳ್ಬೋದು. ಮತ್ತು ತಮ್ಮ ದೇಹದಿಂದಲೇ ಸಾಕಷ್ಟು ಕಾಮಿಡಿಗಳನ್ನು ಕೂಡ ಕ್ರಿಯೇಟ್ ಮಾಡ್ತಿದ್ರು. ಸಲ್ಮಾನ್ ಖಾನ್, ಶಾರುಖ್ ಖಾನ್, ತಳಪತಿ ವಿಜಯ್ ಅವರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆಯವರಿಗೆ ಸೇರ್ತದೆ. ತಮ್ಮ ದೇಹದ ದಾಡಿಯಿಂದಲೇ ಸಾಕಷ್ಟು ಕಾಮಿಡಿಯನ್ನು ಕೂಡ ಆಗಿದ್ದರು. ಇನ್ನು ವಡಿವೇಲು ಜೊತೆ ಕೂಡ ಸಾಕಷ್ಟು ಸಿನಿಮಾಗಳನ್ನು ಕೂಡ ಇವರು ಮಾಡಿದ್ರು ಕಾಮಿಡಿಯನ್ನಾಗಿ. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ. ಹೃದಯಾಘಾತ ಮತ್ತು ಕಿಡ್ನಿ ವೈಫಲ್ಯ ಮತ್ತು ಶ್ವಾಸಕೋಶದ ತೊಂದರೆಯಿಂದ ಸುಮಾರು ಒಂದು ವರ್ಷಗಳಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. 59ನೇ ವಯಸ್ಸಿನ ಜಗ್ಗೇಶ್ ಮುಕಟೆ ಅವರು ನಿಧನರಾಗಿರುವಂಥ ವಿಚಾರ ಕೇಳಿಸದೆ ಇಡೀ ಚಿತ್ರರಂಗವೇ ಕೂಡ ಆಘಾತಕ್ಕೆ ಒಳಗಾಗಿದೆ ಅಂತಲೇ ಕೂಡ ಹೇಳ್ಬೋದು. ಏನೋ ಕನ್ನಡ ಚಿತ್ರರಂಗದಲ್ಲೂ ಕೂಡ ಸಾಕಷ್ಟು ಇವರಿಗೆ ಅಭಿಮಾನಿಗಳು ಕೂಡ ಹೊಂದಿದ್ರು. ಯಾಕೆಂದರೆ ಸಾಕಷ್ಟು ಕನ್ನಡ ಸಿನಿಮಾ ಡಬ್ಬಾಗಿರೋಂಥ ಸಿನಿಮಾಗಳಲ್ಲಿ ಕೂಡ ಅಭಿನಯ ನೋಡಿ ಇಂಥ ಒಬ್ಬ ಕಲಾವಿದ ಹಿಂದಿಯಲ್ಲೂ ಕೂಡ ಇದ್ದಾರಾ ಅಂತ ಹೇಳಿ ಸಾಕಷ್ಟು ಜನ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ದು ಕೂಡ ಇದೆ ಅಂತಲೇ ಹೇಳ್ಬೋದು. ಏನೇ ಇರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳೋಣ.